John Deere 39 HBD power pro ಎಲ್ಲ ಯೂಸ್ ಇದರದ್ದೇ ಗೈಸ್, ಇದರದ್ದೇ ರೈತ ಜೀವನ ಪಾವನ. 360 ಡಿಗ್ರಿ ಫುಲ್ ರೊಟೇಟ್ ಆಗುತ್ತೆ ಗಾಡಿ, ಹೊಲದಾಗೆಲ್ಲ ಫುಲ್ ಯೂಸ್ ಆಗುತ್ತೆ ಈ ಗಾಡಿ.
ಎದುರಿಗೆ ಅಂದ್ರೆ ಬರೋಬ್ಬರಿ ಆಗುಂದತಿ.
ತಡಿ ತಡಿ ತಡಿ, ಯಪ್ಪ. ಸ್ಟೇರಿಂಗ್ ಅಷ್ಟು ಮುರ್ಕ ಮುರಿ ನೋಡ್ ಮುರಿ, ಕಾಲು ಕೈ ನಡಗಾಕಂದ್ ಬಿಡೋದೇ. 100 ಸ್ಪೀಡಲ್ಲಿ ಹೋಗುತ್ತೆ ಗೈಸ್. ಈ ಲಾಕ್ ಒಂದು ಓಪನ್ ಮಾಡಿದ್ರೆ ಸಾಕು. ನಮಸ್ಕಾರ ಗೆಳೆಯರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಎಲ್ರು ಹೇಗಿದ್ರೆ? ಎಲ್ರು ಚೆನ್ನಾಗಿದ್ರೆ ಅನ್ಕೊಂಡಿನಿ, ಹೋಪ್ಫುಲಿ ಚೆನ್ನಾಗಿರಿ. ಹಾಗೆ ಇವತ್ತು ನಮ್ಮ ಮುಂದಿದೆ ಗೈಸ್ John Deere ಗಾಡಿ, 39 HP ಗಾಡಿ. ಬನ್ನಿ ಗೈಸ್, ಈ ಗಾಡಿದು ರಿವ್ಯೂ ಮಾಡೋಣ, ಮೈಲೇಜ್ ಟೆಸ್ಟ್ ಮಾಡೋಣ ಅಂತ ಅನ್ಕೊಳಕ್ ಹೋಗ್ಬೇಡಿ. ಮೈಲೇಜ್ ಟೆಸ್ಟ್ ಬೇಡ, ಹಾಗೆ ರಿವ್ಯೂ ಮಾಡೋಣ. ಆ್ಯಕ್ಚುಲಿ ಗಾಡಿ ಹಡಗಲಿ ಬಂದಿತ್ತು, ಹಾಗೆ ಇಲ್ಲೇ ರಿವ್ಯೂ ಮಾಡ್ತಿದ್ವಿ. ಆ್ಯಕ್ಚುಲಿ ಇದು ನಮ್ಮ ಬ್ರೋದೆ. Hi bro, ಹೆಂಗೈತೆ ಗಾಡಿ?
hi bro. ಗಾಡಿ ಚೆನ್ನಾಗಿದೆ ಬ್ರೋ, ಸೂಪರ್ ಗಾಡಿ.
ಬನ್ನಿ ಗೈಸ್, ಈ ಗಾಡಿ ಲೆಜೆಂಡ್ ಅನ್ಕೊಳ್ಳಿ. ಅದಕ್ಕೆ ಸೀದಾ ಹೊಲ್ದಾಗ ತಂದು ಮಾಡ್ತಿದೀವಿ, ಯಾವ ಪಾಯಿಂಟ್ಗೆ ಹೋಗಿಲ್ಲ. ಯಾಕಂದ್ರೆ ರೈತರ ಗತ್ತಿದು ಗಾಡಿ ಅಂದರೆ ಟ್ಯಾಕ್ಟ್ರಿ. ಯಾರ್ಯಾರೋ 10 ಲಕ್ಷ ಕೊಟ್ಟು 15 ಲಕ್ಷ ಕೊಟ್ಟು ಕಾರಲ್ಲಿ ತಿರುಗಾಡ್ತಾರೆ, ಬರೀ ಅವ್ರಿಗೋಸ್ಕರ. ಬಟ್ಟು ನಮ್ದು ರೈತರ ಗಾಡಿ ಹಂಗಲ್ಲ, 10 ಲಕ್ಷ ಕೊಟ್ಟು ಬರೀ ಆಳು ಕರ್ಕೊಂಬರೋಕೆ, ಹುಲ್ ತರೋಕೆ, ಆಕಳಕ್ಕೆ ಹುಲ್ ತರೋಕೆ ಅದಕ್ಕೆ ಇಟ್ಟಿದ್ದೀವಿ ಗಾಡಿನ. ಬನ್ನಿ, ಇವತ್ತು ಗಾಡಿ ಸರ್ವಿಸಿಗೆ ಬಂದಿತ್ತು, ಆ್ಯಕ್ಚುಲಿ ಡಕ್ ಹಾಕ್ಸಕ್ಕೆ ಬಂದಿತ್ತು. ಹಾಗೆ ಇಲ್ಲೇ ಇಸ್ಕೊಂಡು ರಿವ್ಯೂ ಮಾಡ್ತಾ ಇದ್ವಿ. ಗಾಡಿ ಮಾತ್ರ ಫುಲ್ ಸೈಕ್ ಇದೆ. ಹಾಗೆ ಇವತ್ತು ಗಾಡಿಗೆ ಯಾರಿಗೆ ಹೊಡ್ಯಕ್ಕೆ ಬರಲ್ಲ ಅವ್ರಿಗೆ ಹೊಡೆದು ತೋರಿಸ್ತೀವಿ, ಯಾವ ಥರ ಫೀಲ್ ಇದೆ ಅಂತ ಕೇಳೋಣ. ನಾವು ಹೊಡೆಯೋದು ಬೇಡ, ಯಾರು ಹೊಡ್ಯಕ್ಕೆ ಬರಲ್ದಾರ ಕೂಡ ಹೊಡ್ಸೋಣ. ಯಾಕಂದರೆ ಇಲ್ಲಿ ಹಡಗ್ಲಾಗ ಇರ್ತಾರಲ್ಲ, ಯಾರಿಗೆ ಗಾಡಿ ಸಿಗಲ್ಲ ಟ್ಯಾಕ್ಟ್ರಿ ಹೊಡ್ಯಾಕ. ಹಾಗಾಗಿ ಯಾರಿಗೆ ಹೊಡ್ಯಕ್ಕೆ ಬರಲ್ಲ, ಹಾಗೆ ನಮ್ಮ ಬ್ರೋ ಹಾಗೆ ನಮ್ಮ ಫ್ರೆಂಡ್ ಗಿಂಡ್ ಅದಾರ, ಅವ್ರಿಗೆ ಟ್ಯಾಕ್ಟ್ರಿ ಹೊಡ್ಯಕ್ಕೆ ಕೊಡೋಣ, ಯಾವ ಥರ ಹೊಡಿತಾರೆ ಅಂತ ನೋಡೋಣ. ಹಾಗೆ ಬನ್ನಿ ಗೈಸ್, let's go. First ಗಾಡಿ ಲುಕ್ ನೋಡ್ಕೊಂಬನ್ನಿ. ಗಾಡಿ ಲುಕ್ ಫುಲ್ ಕ್ರೇಜ್ ಆಗಿದೆ ಅನ್ಕೊಳ್ಳಿ. ಗ್ರೀನ್ ಗ್ರೀನ್ ಅಂದ್ರೆ ಹಸಿರು, ಹಸಿರು ಅಂದ್ರೆ ರೈತ, ರೈತ ಅಂದ್ರೆ ಒಂದು ಗತ್ತ. ನೋಡ್ಕೊಂಬನ್ನಿ ಗೈಸ್, ಗ್ರೀನ್ ಯಾವ ಥರ ಇದೆ ಅಂತ. ಬನ್ನಿ ಗೈಸ್, ಗಾಡಿ ಲುಕ್ ನೋಡಿ ಫಸ್ಟ್. ಗೈಸ್ ಇವಾಗ ನಮ್ಮ ಮುಂದಿದೆ John Deere 39 HBD power pro 2 V2 V2 ಗಾಡಿ ಗೈಸ್. ಹಾಗೆ ಈ ಗಾಡಿಯಲ್ಲಿ 4x4 ಬರುತ್ತೆ, 4x2 ಬರುತ್ತೆ. ಇದು ಆ್ಯಕ್ಚುಲಿ 4x2, 4x4, 4x2 ಅಂತ ನಿಮ್ಗೆ ಆ್ಯಕ್ಚುಲಿ ಗೊತ್ತಿರ್ಬೋದು, ಮತ್ತೇನು ಹೇಳೋ ಅವಶ್ಯಕತೆ ಇಲ್ಲ. ಹಾಗೆ ಬನ್ನಿ ಗೈಸ್, ಈ ಗಾಡೀಲಿ ಏನೇನಿದೆ ಏನೇನಿಲ್ಲ ಅಂತ ತಿಳ್ಕೊಳ್ಳಿ ಫಸ್ಟ್, ಆಮೇಲೆ ಯಾವ ಥರ ಹೊಡೆಯೋದು ಅಂತ ಹೇಳ್ಕೊಡ್ತೀನಿ. ಗೈಸ್ ಈ ಗಾಡೀಲಿ ನೋಡ್ಬೋದು, ಇದು ಆ್ಯಕ್ಚುಲಿ ಕ್ಲಚ್ಚು, ಆಮೇಲೆ ಅದು ಎರಡು brake, single brake single brake ಇರುತ್ತೆ. ಆಮೇಲೆ ಈ ಗಾಡೀಲಿ ಇದು ಬಿ ಅಂದರೆ ಫುಲ್ ಸ್ಪೀಡ್ ಹೋಗುತ್ತೆ ಗೈಸ್, ಆರ್ ಅಂದರೆ ರಿವರ್ಸು, ಎ ಅಂದರೆ ಆಮೆ ಥರ ಹೋಗೋದು. ನೋಡಿ ಗೈಸ್, ಕಾರ್ಗೆ ಇರ್ತಾವಲ್ಲ ಅದೇ ಥರ ಗೇರು 1 2 3 4, ಆಮೇಲೆ ನ್ಯೂಟ್ರಲು, ಆಮೇಲೆ ಇದು ನ್ಯೂಟ್ರಲು. ಆಮೇಲೆ ಇದು ನೋಡ್ಬೋದು ಗೈಸ್, ಇದು ಕೈಯಂದ್ ರೇಜು, ಕೈಯಾಗ ರೇಜ್ ಹೊಡೆದ್ರೆ ರೇಜ್ ಹೋಗುತ್ತೆ. ಆಮೇಲೆ ಇಲ್ಲಿ ಕಾಲಾಗ ರೇಜ್ ಇದೆ ನೋಡಿ ಗೈಸ್, ಇದು ಕಾಲಂದ್ ರೇಜು. ಆಮೇಲೆ ಇದು ಗಾಡಿ ಬಂದ್ಬಿಟ್ಟು ಗೈಸ್ ಫುಲ್ ಪವರ್ ಸ್ಟೇರಿಂಗು. ಇದು ನೋಡಿ ಸೀಟ್ ಗಾಡಿ ಹಿಂದಿದೆಯಲ್ಲ, ಇದು actually diesel tank, full diesel ಎಲ್ಲ ಇಳಿಸುತ್ತೆ. ಆಮೇಲೆ ಇಲ್ಲಿ ಇದೆಯಲ್ಲ ಇದು ಟ್ರಾಲಿ ಹಾಕೋದು. ಆಮೇಲೆ ಇಲ್ಲಿ ಏನು ಕಾಣ್ತಿದೆಯಲ್ಲ ಇದು ರೂಟ್ ಹಾಕೋದು, ಇದು ಟ್ರಾಲಿ ಹಾಕೋದು. ಆಮೇಲೆ ಇದು ಹೈಡ್ರಾಲಿಕ್ಕು. ಬನ್ನಿ ಹೈಡ್ರಾಲಿಕ್ ಯಾವ ಥರ ವರ್ಕ್ ಆಗುತ್ತೆ ಅಂತ ತೋರಿಸ್ತೀನಿ.
ಇವಾಗ ನೋಡಿ ಗೈಸ್, ಗಾಡಿ ಆನ್ ಆಗಿದೆ. ಇದು ಹೈಡ್ರಾಲಿಕ್ ಎತ್ತೋದು ಇಳಿಸೋದು. ಆ್ಯಕ್ಚುಲಿ ನೋಡ್ರಿ, ಈ ಥರ ಮ್ಯಾಲೆ ಎತ್ತಿದ್ರೆ ಹೈಡ್ರಾಲಿಕ್ ಎಲ್ಲ ಎತ್ತುತ್ತೆ. ಆಮೇಲೆ ಹೈಡ್ರಾಲಿಕ್ ಇಳಿಸೋದು ಗೈಸ್. ಇದು ಹೈಡ್ರಾಲಿಕ್ ಎಲ್ಲ ಕಂಟಿಮೀಟರ್ ಹಾಕೋದು, ರೂಟ್ ಹಾಕೋದು ಎಲ್ಲ ಯೂಸ್ ಇದರಿಂದ ಗೈಸ್. ಇದರಿಂದ ರೈತ ಜೀವನ ಪಾವನ ಅನ್ಕೊಳ್ಳಿ. ಇದೇ ಎಲ್ಲ ಕೆಲಸ ಮಾಡೋದು. ನೋಡ್ಬೋದು ಗೈಸ್, ಇದು actually single brake double brake ಬರುತ್ತೆ. ಅಂದ್ರೆ ಇದನ್ನ ತುಳಿದ್ರೆ ಈ ಗಾಲಿ ನಿಲ್ಲುತ್ತೆ, ಇದನ್ನ ತುಳಿದ್ರೆ ಈ ಗಾಲಿ ಬ್ರೇಕ್ ಹೊಡೆಯುತ್ತೆ. ಆಮೇಲೆ ಇದು ಎರಡು ತುಳಿದ್ರೆ ಎರಡು ಗಾಲಿ ಬ್ರೇಕ್ ಕೊಡುತ್ತೆ. ಆಮೇಲೆ ಇದು ಆಕ್ಸಿಲೇಟ್ರು, ಇದು ಎಲ್ಲ ಕೈಯಲ್ಲಿ ಆಕ್ಸಿಲೇಟ್ರು. ಇದು ಏನಿದೆ ಗೈಸ್, ಇದು ಇದೆಲ್ಲ ಇದು ಹ್ಯಾಂಡ್ ಬ್ರೇಕು. ಆ್ಯಕ್ಚುಲಿ ಎರಡು ಹಿಂಗೆ ಒತ್ತಿ ಇದನ್ನ ಮ್ಯಾಕ್ ಎಳೆದ್ರೆ ಹ್ಯಾಂಡ್ ಬ್ರೇಕ್ ಆಗುತ್ತೆ. ಆಮೇಲೆ ಇಳಿಸಿದ್ರೆ ಹ್ಯಾಂಡ್ ಬ್ರೇಕ್ ತೆಗುತ್ತೆ. ಆಮೇಲೆ ಗಾಡಿ ಬನ್ನಿ ಗೈಸ್, ಯಾವ ಥರ ಸ್ಟಾರ್ಟ್ ಮಾಡೋದಂತ ಹೇಳ್ಕೊಡ್ತೀನಿ. ಇದು ನೋಡಿ, ಇದು ಇದು ಎಲ್ಲ ನ್ಯೂಟ್ರಲ್ ಹಾಕೋಬೇಕು. ಆ್ಯಕ್ಚುಲಿ ಎಲ್ಲ ಗಾಡೀಲಿ ಇದೇ ಥರ ಬರಲ್ಲ, ಗೇರಲ್ಲಿ ಇದ್ರೆ ಸ್ಟಾರ್ಟ್ ಆಗುತ್ತೆ. ಬಟ್ ಈ ಗಾಡೀಲಿ ಮಾತ್ರ ಜಾಂಡೀರಲ್ಲಿ ಏನಾಗುತ್ತೆ ಅಂದರೆ, ಈ ಗಾಡಿಯೆಲ್ಲ ಟಾಪು ಹೈ ಆಮೇಲೆ ರಿವರ್ಸು ಇದನ್ನು ಕ್ಲಚ್ ಹಿಡಿದು ನ್ಯೂಟ್ರಲ್ ಮಾಡ್ಕೊಂಡ್ರೆ ಇದು ಯಾವ ಗೇರಲ್ಲಿ ಇದ್ರೆ ನಡೀತೆ ಗೈಸ್, ಪರವಾಗಿಲ್ಲ. ಆಮೇಲೆ ಸೆಲ್ಫ್ ಹೊಡೆದ್ರೆ ಸಾಕು, ಸ್ಟಾರ್ಟ್ ಆಗುತ್ತೆ ಗಾಡಿ. ಆಮೇಲೆ ಗಾಡಿ ಆಫ್ ಮಾಡೋದು ಏನು ಗೈಸ್, ಸಿಂಪಲ್ ಆಗಿ ಕೀ ಆಫ್ ಮಾಡೋದಲ್ಲ, ಇದೊಂದು ಕೆಳಗೆ ಇದು ಇರುತ್ತಲ್ಲ, ಇದನ್ನ ಎಳೆದ್ರೆ ಸಾಕು, ಗಾಡಿ ಎಲ್ಲ ಆಫ್ ಆಗುತ್ತೆ. ಮತ್ತೆ ಕೀ ಆಫ್ ಮಾಡೋ ಅವಶ್ಯಕತೆನೇ ಇರಲ್ಲ. ಇಷ್ಟೇ ಗೈಸ್ ಗಾಡಿದು, ಇನ್ನೇನಿಲ್ಲ. ಇದು ಗಾಡಿದು ಮಾತ್ರ ಫುಲ್ ಪವರ್ ಸ್ಟೇರಿಂಗ್ ಇದೆ, ಬನ್ನಿ ತೋರಿಸ್ತೀನಿ. ನೋಡ್ಬೋದು ಗೈಸ್, ಗಾಡಿ ಫುಲ್ ಪವರ್ ಸ್ಟೇರಿಂಗ್ ಇದೆ. ನೋಡಿ ಯಾವ ಥರ ಸ್ಮೂತ್ ವರ್ಕ್ ಆಗುತ್ತೆ ಅಂತ, ಯಾವ ಥರ ಹೊಳುತ್ತೆ ಗಾಡಿ. ಫುಲ್ ಪವರ್ ಸ್ಟೇರಿಂಗ್ ಕೊಟ್ಟಿದ್ದಾನೆ. ಕಾರ್ಕ್ಕಿಂತ ಬಲ ಇದೆ ಪವರ್ ಸ್ಟೇರಿಂಗ್. ಬೇಕಾದ್ರೆ ಹೊಡೆದಾರ ಕೇಳುವಂತ್ರಿ, ಬೇಕಾರೆ ರಿವ್ಯೂ ನೋಡುವಂತ್ರಿ ಯಾವ ಥರ ಇದೆ ಅಂತ. ಫುಲ್ ಪವರ್ ಸ್ಟೇರಿಂಗ್ ಇದೆ. ಆಮೇಲೆ ಇದು ಗಾಡಿ ಹೀಟು ಎಷ್ಟು ಹೀಟ್ ಆಗಿದೆ ಎಷ್ಟಿದೆ ಅಂತ ಇದೆಲ್ಲ ಫ್ಯೂಲ್ ಎಲ್ಲ ತೋರಿಸುತ್ತೆ. ಆಮೇಲೆ ಇದು ಗಾಡಿ ಸ್ಪೀಡು ಎಷ್ಟು ಸ್ಪೀಡಲ್ಲಿ ಹೊಂಟಿದೆ ಅಂತ ತೋರಿಸುತ್ತೆ. ಆಮೇಲೆ ಇದು ಟೋಟಲ್ ಆಗಿ ಗಾಡಿ ಎಷ್ಟು ಕಿಲೋಮೀಟರ್ ರನ್ ಆಗಿದೆ ಅಂತ ತೋರಿಸುತ್ತೆ. ಇದು ಹಾರ್ನು, ಆಮೇಲೆ ಇದೆಲ್ಲ ಲೈಟಿಂಗ್ ಸಿಸ್ಟಮು, ಇದೆಲ್ಲ 4 ಇಂಡಿಕೇಟರ್ ಇರುತ್ತೆ, ಇದು ಸಿಂಗಲ್ ಇಂಡಿಕೇಟರು. ಆಮೇಲೆ ಇದೆಲ್ಲ ಕೀ, ಆಮೇಲೆ ಹೈಡ್ರಾಲಿಕ್ಕಿಂದು ಇವೆಲ್ಲ ನೋಡ್ಕೊಂಡ್ರೆ ಅಲ್ಲಿ ಗೈಸ್, ಇದು John Deere ಗಾಡಿ. John Deere ಗಾಡಿ ಅಂದ್ರೆ ಒಳ್ಳೆ ಸಖತ್ ಅನ್ಕೊಳ್ಳಿ. ಹಾಗೆ ಇದು ಕಾಣಿಸ್ತಿದೆ ಗೈಸ್, ಇದು ಸೈಲೆನ್ಸರು. ಇದು ನೋಡಿ ಗೈಸ್, ಗಾಡಿ ಟೈರ್ ನೋಡಿ, ಗಾಡಿ ಟೈರ್ ಎಲ್ಲದಕ್ಕೂ ಚೇಂಜ್ ಆಗುತ್ತೆ. ಗಾಡಿದು ಎಷ್ಟು HP ಬರುತ್ತಲ್ಲ, ಇದ್ರ 42 HP ಬರುತ್ತೆ, 45 ಬರುತ್ತೆ, 50 HP ಬರುತ್ತೆ, 75 HP ಬರುತ್ತೆ. ಎಷ್ಟು ಹೆಂಗ್ ತಗೊಂತೀರ, ಹೆಂಗ್ ರೊಕ್ಕ ಹಾಕ್ತೀರ, ಅಷ್ಟಷ್ಟು ಗಾಡಿ ಪವರ್ ಬರುತ್ತೆ. ಇದು ಆ್ಯಕ್ಚುಲಿ 39 HP ಗಾಡಿ, ಹಾಗಾಗಿ ಟೈರ್ ಸೈಜ್ 13 ಕೊಟ್ಟಿದ್ದಾನೆ. ಇಲ್ಲಾಂದ್ರೆ 42 HP ಇದು, ಆಮೇಲೆ 45 HP ಸ್ವಲ್ಪ ಟೈರ್ ದೊಡ್ಡದು ಬರುತ್ತೆ. ಆಮೇಲೆ ಮುಂದಲು ಅಷ್ಟೇ ಗೈಸ್, 4x4 ಅಲ್ಲಿ ದೊಡ್ಡ ವೀಲ್ ಬರುತ್ತೆ. ಆಮೇಲೆ ಇದು ಸಣ್ಣ ವೀಲ್ ಇದೆ. ಬರ್ತಾ ಬರ್ತಾ ಗಾಡಿ ಎಷ್ಟು ದೊಡ್ಡ ದೊಡ್ಡ ಗಾಡಿ ಬರುತ್ತೆ ಅಷ್ಟಷ್ಟು ಗಾಡಿ ಎಲ್ಲ ಫುಲ್ ಚೇಂಜ್ ಇರುತ್ತೆ ಗೈಸ್. ಇದು 39 HP ಗಾಡಿ. ಹಾಗೆ ಮುಂದೆ ನೋಡಿ ಫುಲ್ ಹೆಡ್ಲೈಟ್ ಕೊಟ್ಟಿದ್ದಾನೆ ಎರಡು. ಆಮೇಲೆ ಇಲ್ಲಿ John Deere ಇದೆ ನೋಡಿ ಗೈಸ್, ಜಿಂಕೆ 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 ಸಿಂಬಲ್ ಇದೆ. ಆಮೇಲೆ ಇದು ನೋಡಿ ಮುಂದೆ ಬಂಪರ್ ಮಾತ್ರ ಫುಲ್ ಸ್ಟ್ರಾಂಗ್ ಇದೆ. ಇದು ಸ್ಟಾಕಲ್ಲಿ ಬಂದಿರೋದು, ಏನು ಚೇಂಜ್ ಮಾಡಿಸಿಲ್ಲ ಗೈಸ್. ಇದರಲ್ಲಿ ಆಲ್ಮೋಸ್ಟ್ ರೈತರು ಏನು ಮಾಡ್ತಾರೆ ಗೊತ್ತಾ, ಗಾಡಿ ಏನು ಸ್ಟಾಕಲ್ಲಿ ಬರುತ್ತೆ ಅದೇ ಸ್ಟಾಕಲ್ಲೇ ದುಡ್ಸೋದು, ಮನೆಗೆ ಬರೋದು, ಆರಾಮಾಗಿ ಜೀವನ ಮಾಡೋದು ಅದೇ ಇರುತ್ತೆ. ಏನು ಚೇಂಜ್ ಮಾಡ್ಸೋಕೆ ಹೋಗಲ್ಲ. ಒಬ್ಬೊಬ್ರು ಇರ್ತಾರೆ ಗೈಸ್ ತಿಂಡಿ ಡ್ರೈವರು, ಫುಲ್ ಗಾಡಿ ಎಲ್ಲ ಚೇಂಜ್ ಮಾಡಿ ಫುಲ್ ಚಿತಲ್ ಪತಲ್ ಎಲ್ಲ ಮಾಡಿಬಿಡ್ತಾರೆ. ಆಮೇಲೆ ಇವಾಗ ಗೊತ್ತಾಯ್ತಿಲ್ಲ ಗೈಸ್, ಇವಾಗ ನೋಡಿ ಫ್ರಂಟ್ ವೀಲು ಬ್ಯಾಕ್ ವೀಲು ಎಷ್ಟು ಡಿಫ್ರೆಂಟ್ ಇದೆ ನೋಡಿ ಗೈಸ್. ಇವಾಗ ಬನ್ನಿ ಗೈಸ್, ಗಾಡಿ ಫೀಲ್ ಮಾತ್ರ ಒಳ್ಳೆ ಸಖತ್ತಾಗಿದೆ. ನಾನಂತೂ ಹೊಡೆದು ಹೊಡೆದು ರೂಢ ಇದೆ. ಆಮೇಲೆ ಇವಾಗ ಯಾರು ಹೊಡ್ಯಕ್ಕೆ ಬರಲ್ಲ ಅವ್ರು ಕೂಡ ಹೊಡೆಸ್ತೀನಿ. ಹಾಗೆ ನಮ್ಮ ಬ್ರೋದು ಫುಲ್ thanks ಎಲ್ಲ ಹೇಳ್ತೀನಿ, ಫುಲ್ ಗಾಡಿ ಎಲ್ಲ ಕೊಟ್ಟಿದ್ದಾರೆ, thanks bro.
ನಿನಗೆ ಈ ಗಾಡಿ ಹೆಂಗೆ ಅನಿಸ್ತದೆ ಬ್ರೋ?
ಒಳ್ಳೆಯಲ್ಲೆಲ್ಲ ಮಸ್ತಾಗಿ ಅಡ್ಡಾಡ್ತೈತಿ, ಬೇರೆ ಗಾಡಿ ಈ ಥರ ಅಡ್ಡಾಡೋದಿಲ್ಲ.
ಅಲ್ಲಲ್ಲ, ನಿನಗೆ ಯಾವ ಗಾಡಿ ಇಷ್ಟ? ಈ ಟ್ಯಾಕ್ಟ್ರಿಗಳಲ್ಲಿ ಯಾವ ಗಾಡಿ ಇಷ್ಟ?
ಇದೆ ಅಣ್ಣ John Deere.
John Deere ಬಿಟ್ರೆ ಮಹೇಂದ್ರ, ಅವು ಈ ಸ್ವರಾಜ, ಮಹೇಂದ್ರ ಯಾವ ಇಷ್ಟ ಅಲ್ಲ?
ಅವು ಯಾವ ಇಷ್ಟ ಆಗಲ್ಲ, John Deere.
ಜಾಂಡೀರ ಗೈಸ್. ನನಗೂ ಆದ್ರೂ ಅಷ್ಟೇ ಗೈಸ್, ಜಾಂಡೀರು 50-50 ಡಿ ಇಷ್ಟ, 50 HP ಗಾಡಿ ಇಷ್ಟ. ಹಾಗೆ 4x4 4x4 ಏನು ಬೇಡ, 50 HPದು 4x2 ಅಂದರೆ ಮುಕ್ಕಳರ ಇಷ್ಟ. ಆಮೇಲೆ ಈ ಗಾಡಿ ನೋಡಿದ್ರಲ್ಲ ಗೈಸ್, ಈಗ ಬನ್ನಿ ಗಾಡಿ ಹೊಡೆದು ನೋಡೋಣ. ಹಾಗೆ ನಮ್ಮ ಫ್ರೆಂಡ್ಸ್ ಅವರು ಕೂಡ ಎಲ್ಲ ಹೊಡೆಸ್ತೀನಿ, ಯಾವ ಥರ ಫೀಲ್ ಇದೆ ಅಂತ. ಫಸ್ಟ್ ಈ ಗಾಡೀಲಿ ಇನ್ನೊಂದು ಖುಷಿ ವಿಚಾರ ಏನಂದ್ರೆ ಗೈಸ್, ಸಿಂಗಲ್ ಬ್ರೇಕು ಹೊಡೆದು ತೋರಿಸ್ತೀನಿ ಯಾವ ಥರ ಬರುತ್ತೆ ಅಂತ. ಬನ್ನಿ ಗೈಸ್, ಇವಾಗ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಸ್ವಲ್ಪ ಮುಂದಕ್ಕೆ ಹೋಗೋಣ, ಆಮೇಲೆ ಸಿಂಗಲ್ ಬ್ರೇಕ್ ತೋರಿಸ್ತೀನಿ. ಬನ್ನಿ. ಇವಾಗ ಆಲ್ರೆಡಿ ಹೇಳಿದ್ರಲ್ಲ, ಈಗ ಇದನ್ನ ನ್ಯೂಟ್ರಲ್ ಮಾಡ್ಕೋಬೇಕು. ಈಗ ಸೆಲ್ಫ್ ಎತ್ಕೊಂಡು ಇದನ್ನ ಒಳಗೆ ದಬ್ಬಿ ಸೆಲ್ಫ್ ಎತ್ತಿದ್ರೆ ಸಾಕು. ಈಗ ನೋಡಿ, ಹೈ ಹಾಕ್ತಾ ಇದ್ದೀನಿ ಅಂದರೆ ಬಿ ಹಾಕ್ತಾ ಇದ್ದೀನಿ. ಇದು 4ರಲ್ಲೇ ಇದೆ. ಇದನ್ನ ಎರಡು ಹಾಕೋಣ ಇರಿ, ಎರಡು ಹಾಕೊಂಡಿದ್ದೀನಿ ನೋಡಿ. ಸುಮ್ಮನೆ ಕ್ಲಚ್ ಬಿಟ್ರೆ ಸಾಕು, ಹಂಗೆ ಓಡುತ್ತೆ. ಏನು ರೇಸ್ ಕೂಡ ಅವಶ್ಯಕತೆ ಇರಲ್ಲ. ಇದು ಕೈಯನ್ ರೇಜು, ಇಲ್ಲಿ ನೋಡಿ ಕೈಯನ್ ರೇಜ್ ಇದು ಕೈಯನ್ ರೇಜು. ಇದು ಆಲ್ಮೋಸ್ಟ್ ಆಲ್ ಹಳ್ಳಿ ಕಡೆ ಎಲ್ಲ ಯೂಸ್ ಆಗುತ್ತೆ. ಇವಾಗ ಬನ್ನಿ ಗೈಸ್, ಸಿಂಗಲ್ ಬ್ರೇಕ್ ತೋರಿಸ್ತೀವಿ ಯಾವ ಥರ ಇದೆ ಅಂತ. ಗೈಸ್ ಇವಾಗ ನೋಡಿ, ಗಾಡೀಲಿ ಸಿಂಗಲ್ ಬ್ರೇಕ್ ಹೊಡೆದು ತೋರಿಸ್ತೀವಿ ಯಾವ ಥರ ವರ್ಕ್ ಆಗುತ್ತೆ ಅಂತ. ಈಗ ಈ ಕಡೆ ಇದು ಹೊಡೆದ್ರೆ ಆ ಕಡೆ ಗಾಲಿ, ಇದು ಹೊಡೆದ್ರೆ ಈ ಕಡೆ ಗಾಲಿ. ಫಸ್ಟ್ ಆ ಕಡೆ ಗಾಡಿ ಹೊಡಿತೀವಿ, ಯಾವ ಥರ ಹೊಡುತ್ತೆ ಅಂತ ನೋಡಿ. ಗಾಡಿ ತರಿ ಇರಿ ನೋಡಿ ಗೈಸ್, ಇವಾಗ ಸಿಂಗಲ್ ಬ್ರೇಕ್ ಹೊಡಿತಾ ಇದೆ ನೋಡಿ. ಸಿಂಗಲ್ ಬ್ರೇಕ್ ಹೊಡೆದ್ರೆ ಅದೆಲ್ಲ ಬ್ರೇಕ್ ಹೊಡಿತಾ ಇದು ಒಂದೇ ರೊಟೇಟ್ ಆಗುತ್ತೆ, 360 ಡಿಗ್ರಿ ರೊಟೇಟ್ ಆಗುತ್ತೆ ಗೈಸ್ ಗಾಡಿ. ನೋಡಿ, ಇದು ಸಿಂಗಲ್ ಬ್ರೇಕ್ ಹೊಡಿತಾ ಇದೆ ಇವಾಗ ನೋಡಿ, 360 ಡಿಗ್ರಿ ಫುಲ್ ರೊಟೇಟ್ ಆಗುತ್ತೆ ಗಾಡಿ. ಹೊಲದಾಗೆಲ್ಲ ಫುಲ್ ಯೂಸ್ ಆಗುತ್ತೆ ಈ ಗಾಡಿ. ಹಾಗೆ ಇರಿ ಗೈಸ್, ಇವಾಗ ಆ ಕಡೆ ಗಾಲಿ ನೋಡೋಣ, ಆ ಕಡೆ ಗಾಲಿ ಟೆಸ್ಟ್ ಮಾಡೋಣ ಗೈಸ್. ಆ ಕಡೆ ಗಾಲಿ ನೋಡಿ, ಆ ಕಡೆ ಕಾಲೆಲ್ಲ ತುಳಿದಿದ್ದಾರೆ ನೋಡ್ಬೋದು. ಇದು ನೋಡಿ, 360 ಡಿಗ್ರಿ ಎಲ್ಲ ರೊಟೇಟ್ ಆಗುತ್ತೆ ಗೈಸ್ ಗಾಡಿ. ಅದೇ ಇದು ಫುಲ್ಲು ಹೊಲ್ದಾಗಿದ್ದು ಮೇನ್ ಗೈಸ್. ಇದು ಇಲ್ಲಾಂದ್ರೆ ಗಾಡಿ ಇಲ್ಲ ಅನ್ಕೊಳ್ಳಿ ಟ್ಯಾಕ್ಟ್ರಿ. ಇದು ಒಳ್ಳೆ ಸಖತ್ತಾಗಿದೆ. ಇದ್ರಿದ್ದೇನೆ ಎಷ್ಟೋ, ಯಾಕಂದ್ರೆ ಹೊಲಗಳು ಇಷ್ಟು ದೊಡ್ಡ ಊರೆಲ್ಲ ಸಣ್ಣ ಸಣ್ಣ ಎಲ್ಲ ಕಟ್ಟಿರುತ್ತೆ, ಅದಕ್ಕೆಲ್ಲ ಯೂಸ್ ಆಗೋದೆ ಸಿಂಗಲ್ ಬ್ರೇಕು. ನೋಡಿದ್ರಲ್ಲ ಗೈಸ್, ಇವಾಗ ಸಿಂಗಲ್ ಬ್ರೇಕ್ನ ನೋಡಿ, ಎಲ್ಲ ಫುಲ್ ಪವರ್ ಸ್ಟೇರಿಂಗ್ ಇದೆ. ಫುಲ್ ಹೊಡ್ಕಂದ್ರೆ ಈಗ ನೋಡಿದೆ ಇಷ್ಟ್ರಾಗ ಕಟ್ಟಾಗುತ್ತೆ ಗಾಡಿ. ಏನು ಫುಲ್ ಲಾಂಗ್ ಹೋಗ್ಬೇಕು, ಇನ್ಕಮ್ ಮುನ್ಕಮ್ ಬರ್ಬೇಕು ಅಂತ ಏನು ರೂಲ್ಸ್ ಏನಿಲ್ಲ, ಇಷ್ಟ್ರಾಗೆ ಎಲ್ಲ ಗಾಡಿ ಎಲ್ಲ ಮುಗಿಯುತ್ತೆ ಗೈಸ್. John Deere ಅಂದ್ರೆ ದಿಲ್ಕಿ ದಡ್ಕನ್. ಆಕ್ಚುಲಿ ನಮ್ಮ ಊರಲ್ಲಿ ಎಲ್ಲ ಅವು ಇವೇ ಇದಾವೆ. ನಿಮ್ಮ ಊರಲ್ಲಿ ಭಾಳ ಯಾವ್ದು ಒಣಗುತ್ತೆ ಟ್ಯಾಕ್ಟ್ರಿ?
ನಮ್ಮೂರಲ್ಲಿ ಅಷ್ಟೇ ಇವ ಅಣ್ಣ.
ಆಕ್ಚುಲಿ ಗೈಸ್, ಇದೇ ಗಾಡಿ ದಿಲ್ಕಿ ದಡ್ಕನ್ ಅನ್ಕೊಳ್ಳಿ. ಹಾಗೆ ನಿಮ್ಮ ಗಾಡಿ ಯಾವ ಫೇವ್ರೇಟ್, ನಿಮಗೆ ಯಾವ ಗಾಡಿ ಹಾಗೆ ಯಾವ ಟ್ಯಾಕ್ಟ್ರಿ ಇಷ್ಟ ಅಂತ ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ಯಾವ ಟ್ಯಾಕ್ಟ್ರಿ ಮಾಡ್ಬೋದು ಅಂತ ಕಮೆಂಟ್ ಮಾಡಿ. ಇವಾಗ ಬನ್ನಿ ಗೈಸ್, ಗಾಡಿನ ಹೊಡೆದು ನೋಡೋಣ. ಇವಾಗೆಲ್ಲ ನೋಡಿದ್ರಲ್ಲ ಗಾಡಿನ, ನಮ್ಮ ಊರು ಕೂಟ ಹೊಡಿಸ್ತೀನಿ, ನಮ್ಮ ಅಣ್ಣನ ಕೂಟ ಹೊಡಿಸ್ತೀನಿ, ಯಾವ ಥರ ಫೀಲ್ ಇದೆ ಅಂತ ನೋಡಿ ಹೋಗುವ.
ಹಾ, ಮಾಡಾಕತ್ತೀನಿ.
ಕೀಚಿರೋಣ ಅದನ್ನ ಕ್ಲಚ್ ಹೊಡಿಬಾರ್ದು ನೀ. ಏ ಡ್ಯಾಮ. ಹಾಂ, ಟಾಪ್ ಬೇಡ, ಲೋಡ್ ಹಾಕೋಣ. ಕ್ಲಚ್ ಹೊಡಿಯೋಣ ಫುಲ್ಲು.
ಹ್ಞೂ, ಹೊಡೆದೀನಿ.
ಹಾಂ, ಬಿಡೋಣ.
ಹೋಗವಲ್ದು.
ಹೋಗಲ್ಲ ತಡಿ, ಅದು ಸ್ವಲ್ಪ ಶೇರ್ ಮಾಡ್ಕೆ. ರೇಸ್ ಮಾಡು ಮಾಡಿ ಹೇಳ್ದೆ ರೇಸ್. ಕ್ಲಚ್ ಹೊಡಿ ಹೇಳ್ತಾನೆ, ಕ್ಲಚ್ ಹೊಡಿ. ಹ್ಞೂ, ಹೆಸರು ಹೆಸರು ಬಿಡು. ಆ ಕಡೆದಕ್ಕೆ ನಾಲ್ಕು ಹಾಕೋಣ.
ಹಾ,
ಏ, ಸ್ಟೇರಿಂಗ್ ಭಾಳ ಇದು ಐತಿ ಅದು. ಆ ಕಡೆ ನಾಲ್ಕು ಹಾಕು. ಕ್ಲಚ್ ಹೊಡಿ ಫುಲ್ಲು. ತಡಿ, ಸ್ಟೇರಿಂಗ್ ಇದು ಆಕೈತಿ ಅದು.
ಪವರ್ ಸ್ಟೇರಿಂಗ್ ಐತಿ ಬಿಡು ಇದು.
ಪವರ್ ಸ್ಟೇರಿಂಗ್ ಅದು ಫುಲ್. ಕ್ಲಚ್ ಹೊಡಿ, ಹುಷಾರೇ. ಸ್ಟೇರಿಂಗು ಭಾಳ ಅಡ್ಜ ಹೀಟ್ರಾಗ ಐತೆ ಅದು.
ಯಾಕೆ ಹಂಗ ಹೋಗತ್ತಿದು?
ಏ, ಇರೋದು ಹಂಗ ಅದು, ಎಲ್ಲ ಹಂಗ ಇರ್ತಾವು. ಒಂದು ಟ್ಯಾಕ್ರಿ ಹೊಡ್ಸಿದ್ ನಮ್ಮ ಅಣ್ಣನ್ ಕೂಡಾಗ.
First time.
First time ಹೆಂಗೈತೆ ಅಣ್ಣ?
ಊರಾಗ ತಿಂಡಿ ನೋಡಿ ಅದು. ಎಲ್ಲ ಊರಾಗ ತಿಂಡಿಗೆ ಅಂತ.
ರೇಸ್ ಹೊಡಿ. ತಡಿ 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 ತಡಿ, ದಡಿಕ್ ಭಾಳ ಆಕೈತಿ ಗಾಡಿ. ಸಡಿ ಗಾಡಿನ. ಏ, ಹಿಂದ್ ಕಾರ್ ಐತೆ ತಡಿ. ಹೆಂಗೈತೆ ಎಕ್ಸ್ಪೀರಿಯನ್ಸ್?
ಎದುರಿಗೆ ಅಂದ್ರೆ ಬರೋಬ್ಬರಿ ಆಗುಂದತಿ. ಹಾರ್ನ್ ಎಲ್ಲೈತಿ ಇದು?
ಫೀಲ್ ಚಲೋ ಐತಿಲ್ಲ? ರೇಸ್ ಹೊಡಿ.
ಎಷ್ಟೈತಿ ಟಾಪ್ ಸ್ಪೀಡ್? ವೀಲಿ ಹೊಡಿಲ, ವೀಲಿ ಹೊಡಿಲ.
ಏ, ಹ್ಮ್, ಹೊಡಿ ಹೊಡಿ, ವೀಲಿ ಹೊಡಿ ವೀಲಿ.
ಈಗಲೂ ಫಸ್ಟ್ ಟೈಮ್ ಬಂದನ ವಿಲಿ ಮಾಡಿಲ್ಲ.
ತೆಗ್ಗು ತೆಗ್ಗು ತೆಗ್ಗಿ, ಭಾರಿ ದಡಿಕಾಕತ್ ಗಾಡಿ.
ಸ್ವಲ್ಪ ಕೊಟ್ರೆ ಹಂಗ ಹೋಗದಪ್ಪ ಇದು.
ಕ್ಲಚ್ ಗೇರ್ ಏನ್ ತೆಗಿಬೇಡ, ಒಮ್ಮೆ ಗೇರ್ ಹಾಕ್ಬಿಟ್ರೆ ಮುಗೀತು.
ಹಾ
ಅಂದ್ರ ಲೋಡ್ ಮೇಲೆ ಇರೋ ಡಿಪೆಂಡ್ ಇದೆ. ಖಾಲಿ ಗಾಡಿ ಐತಲ್ಲ, ಟಾಪ್ಗೆ ಹಾಕಿಬಿಟ್ರೆ ಮುಗೀತು.
ಹಾ,
ತಡಿ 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 ತಡಿ, ಯಪ್ಪ.
ಅಷ್ಟು ದಡಿಗೆ ಆಗದೇನಿದು?
ಹ್ಮ್.
ಹೊಲ್ದಾಗ ಹೆಂಗ್ ಹೊಡಿತಾರ ಎಷ್ಟು ದಡಿಕೆ ಆದ್ರೆ?
ಏ, ದಡಿಕ್ ಆಗಲ್ಲ ಅದು ಹೊಲ್ದಾಗ. ಸ್ಟೇರಿಂಗ್ ನೋಡಿ ಹೆಂಗ ಅಂದ್ರೆ ಹೆಂಗ, ಸೇಮ್ ಕಾರ್ಕ್ಕಿಂತ ಪವರ್ ಇಟ್ಟ ಅನ್ನೋದಲ್ಲ.
ಕಾರ್ಗಿಂತ ಪವರ್ ಐತಿ, ಮುತ್ತುವರೆ ಪವರ್ ಐತಿ.
ರೇಸ್ ಕೊಡಬೇಡ, ಚಲೋ ರೋಡ್ ಐತಿ. ಕೊಡೆ ಹೊಸ ಕೊಡು. ಅಂಶ ಐತಿ ಅಣ್ಣ. ಫಸ್ಟ್ ಬ್ರೇಕ್ ಕೊಡ್ಕ, ಕ್ಲಚ್ ಹೊಡಿಬೇಡ. ಬ್ರೇಕ್ ಕೊಡ್ಕ, ಆಮೇಲೆ ಕ್ಲಚ್ ಹೊಡಿ. ಕ್ಲಚ್ ಮೆಲ್ಕ ಬಿಡು. ಹಾ, ಇಷ್ಟ
ಇಲ್ಲ ಇದ್ರ ನಾಯಿ ಮಗ ಐತಿ.
ಕೆಲಸ ಅಣ್ಣ. ನೀನು ಹೆಂಗ್ ಅನ್ಸತ್ತೆ ಹಂಗೆ ಹೊಡಿ.
ಬ್ರೇಕ್ ಕೊಡ್ಕರ ನೀನು ಅವನು ಬಿಡಿ.
ಬಿಡ್ರಿ
ಎದಕ್ಕದು?
ಗಿಂಬಲ್ ಆಗ್ಬೇಕಲೇ ಇದಕ್ಕ.
ದೊಡ್ಡದಲ್ಲ ಇದು John Deere ಅಂದ್ರೆ.
ಹ್ಮ್.
John Deere ತಾಯದ.
32, 39.
5 ಜನ
ಅದಕ್ಕೆ
ಇದ್ರ ಬಂದೈತಿ.
ಕಾಲು ಹೊಡೆಯಕಂತಾವ.
ಹಾ,
ಅವೇನು ಬರೇ ಕ್ಲಚ್ನಾಗ
ಕಾಲು ಎದಕ್ಕೂ ಬರಲ್ಲ ಬಿಡು, ಭಾಳ ಆಡೈತಿ ಕ್ಲಚ್. ಲೈಟ್ ಇರಲ್ಲ ಬಿಡ್ತಾನೆ.
ಎಲ್ಲ ಫುಲ್.
ಮತ್ತೆ ಪೂರಾ ಎಣ್ಣೆ ಬರ್ತೈತಿ.
ಇದು ಟೆಂಪ್ರೇಚರ್ ನೀವೇ ಬಿಡ್ತಾವ.
ಎಲ್ಲಿ ಐತೆ ಅದು? ಹೌದೇನು?
ಪಿಂಡ್ರಿ ಮಗನ ಮೆಲ್ ಕೊಡಿ.
ಹಾ,
ಏನಂತೆ? ಏನದು?
ತಡಿ ತಡಿ, ಹೊಡಿಬೇಡ. ಅದು ಇದನ್ನ ತೆಗಿ.
ಒಳಗದ್ಲ.
ಹಾ, ಒಳಗೆ ದಪ್ಪ ತಡಿ.
ದಬ್ಬಿದೆ.
ಆ ಕಡೆಗೆ ನ್ಯೂಟ್ರಲ್ ಮಾಡ್ಕೆ, ಆ ಗಾಡಿನ ಆ ಗೇರ್ ನ್ಯೂಟ್ರಲ್ ಮಾಡ್ಕೆ. ಹಂಗಲ್ಲೇ. ಸ್ಟಾರ್ಟ್ ಮಾಡಿ ಈಗ. ಅದನ್ನ ಬಿ ಯಾಕೆ ಬಿ. ತಡಿ, ಕ್ಲಚ್ ತಡಿ ಫುಲ್. ಹಾಂ, ಬಿಡು, ಮೆಲ್ಕ ಬಿಡು. ಎಕ್ಸಲೇಟ್ರ್ ಕ್ಲಚ್ ಬಿಡು, ಬಲ್ಕ ಬಿಡು ಕ್ಲಚ್.
ಬಿಡಕತ್ತೀನ್ಲೆ.
ಬಿಡದಲ್ಲಿ ಬ್ರೇಕ್ ಕೊಡಿ, ಬ್ರೇಕ್ ಕೊಡಿ. ಒಮ್ಮಿಗೆ ಹಂಗೆ ಒಮ್ಮಿಗೆ ಬಿಡಬೇಡ.
ಕಾಲ್ ತಕ ನೀನು.
ರೇಸ್ ಮಾಡಿ, ರೇಸ್ ರೇಸ್ ಮಾಡ ಮಾಡ.
ಏನ್ ಮಾಡ?
ಕ್ಲಚ್ ಬಿಡು, ಮೆಲ್ಕ ಮೆಲ್ಕ ಕ್ಲಚ್ ಬಿಡು.
ಸ್ಟಾರ್ಟ್ ಮಾಡಿ ಬೇಡ. ಕ್ಲಚ್ ಹೊಡಿ, ಫುಲ್ ಹೊಡಿ. ಮೆಲ್ಲಕ ಇನ್ನು ಬಿಡು ಕಡೆ. ಕ್ಲಚ್ ಮೆಲ್ಲಕ ಬಿಡು, ಕ್ಲಚ್ ಮೆಲ್ಲಕ ಬಿಡು. ಏ ರೇಸ್ ಮಾಡ್ಬೇಡ, ಹಂಗ ಬಂಗ ನ್ಯೂಟ್ರಲ್ ಬಿಡು, ಹಂಗ ಸ್ಟೇಟ್ ಬಿಡು, ಸ್ಟೇಟ್. ಹಂಗಿರಿ ಇತ್ತಾಗ ಹೊಡ್ಕ, ಇತ್ತಾಗ ಹಂಗಲ್ಲ, ಹಿಂಗ ಹಿಂಗ ಹೊಡಿ ಹೊಡಿ. ಲೇ ಲೇ, ಹಿಂಗ ಈ ರೋಡಿಗೆ ಬಾ ಸೀದಾ. ಇನ್ನು ಹೊಡ್ಕ, ಈ ಕಡೆ ಹೊಡ್ಕ, ಈ ಕಡೆ ಫುಲ್ ಕಟ್ ಹೊಡಿಲೇ ಲೇ. ಹಂಗಾಕಿ ರಿವರ್ಸ್ ಸ್ಟೇರಿಂಗ್ ಅಷ್ಟು ಮುರ್ಕ ಮುರ್ಕ ಮುರ್ಕ, ಮುರಿ ಮುರಿ ನೋಡಿ, ಮುರಿ ಮುರಿ. ಹಾ ತಡಿ ತಡಿಲೇ, ಮುಳ್ಳೈ ತಳ್ಳಿ. ಏ ಮುಂದಕ್ಕೆ ಬಾಲೆ, ಮುಂದನ್ನ ಅಷ್ಟು ನಾವು. ಮತ್ತೆ ಆ ರಿವರ್ಸ್ ಗೇರಕ್ಕೆ ತಡಿಲೇ ಲೇ, ಅದು ನ್ಯೂಟ್ರಲ್ ಹಾಕಲೇ, ತಳ್ಳಿ ಲೇ. ಏ ಆಫ್ ಮಾಡ್ಲೆ ಲೇ ಲೇ, ಅದು ನ್ಯೂಟ್ರಲ್ ಹಾಕಿ ಸಾಕು ಇದನ್ನ.
ರಿವರ್ಸ್ ಅಂದಾಕ ಹೊಡಿತಾನೆ.
ಕಾಲು ಏ ಕಾಲು ಕೈ ನಡ್ಗಾಕಂದ್ ಬಿಡೋ. ತಡಿ ತಡಿ ತಡಿ, ಹಾ ಮೆಲ್ಲಗ ಬಿಡ.
ದಗ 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 ಏ ಏ.
ಸಾಕ್ ಸಾಕ ಸಾಕ್ ಬಿಡಿ, ಮುಂದಕ್ಕೆ ಬಿಡ್ಕೊಂಬಿಡು.
ಸ್ವಲ್ಪ ಮುಂದೆ ಬಾ, ಸ್ವಲ್ಪ ಮುಂದೆ ಬಾ. ಮರ್ಯಾದೆ ತೆಗಿತೀರಲ್ಲಿ.
ಮುಂದಕ್ಕೆ ಬಾ, ಸಾಕ್ ನಿಲ್ಸು. ಅದು ಸೈಡ್ ಐತಲ್ಲ, ಅದನ್ನ ಹೇಳಿ ನಡ್ಕಂತ ಹೋದು.
ಇಲ್ಲ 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 ಇಲ್ಲ, ಇವನ್ ನಡಗಾಕಂತ.
ಇವಾಗ ಆಮೇಲೆ ನನಗೆ ಯಾಕೆ
ಸಲ್ಮಾನು ಅಂತೂ ಹಿಂಗ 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 ಅನ್ನಕಂತಾವ ಕಾಲು.
ಕೈ ಹಿಡ್ಕೊಂಡು ಹಿಂಗೆ ಹೊಡ್ಯಾಕಾಗಲ್ಲ. ಯಾಕಂದ್ರೆ ಹೊಡಿಯಲ್ಲೇ ಮೊದ್ಲು ಹಿಂಗೆ ಹೊಡ್ಸಿಲ್ಲ ಗಾಡಿ.
ಹೆಂಗ್ ನಡ್ಕಾಕಂತಾವ
ಹೌದಾ?
ಎಲ್ಲಿ ನಡಗಾಕುಂತ?
ಇಲ್ಲಿ ನೋಡಿ, ನಾವು ನಮಗೂ ಹೆಂಗ ಅಕ್ಕವ ನೋಡು.
ನೀ ಹೊಡೆದಿಲ್ಲ.
ಅದ ಮತ್ತೆ ನೀವ್ ಹೊಡ್ದಿ ಅದಕ್ಕ ನಡ್ಕಾಕಂತಾವ.
ಇದು ನೋಡ್ಬೋದು, ಇದು ಮೋಸ್ಟ್ಲಿ ಎಕ್ಸ್ಲೇಟ್ರಿಂದು ಇದು ಲಾಕ್ ಆಗಿದೆ. ಇದು ಏನಾರು ಲಾಕ್ ತೆಗೆದ್ರೆ ಫುಲ್ ಗಾಡಿ ಚಿತ್ತಲ್ ಪತ್ತಲು. ಯಾಕೆ ಕಾರ್ ಹೋಗ್ತವ ಒಮ್ಮಮ್ಮ ಅಂದ್ರೆ 100 ಸ್ಪೀಡಲ್ಲಿ ಹೋಗುತ್ತೆ ಗೈಸ್. ಈ ಲಾಕ್ ಒಂದು ಓಪನ್ ಮಾಡಿದ್ರೆ ಸಾಕು, ಆಮೇಲೆ ಈ ರೇಜ್ ಇದು ಆಟೋಮೆಟಿಕ್ಕಾಗಿ ಹಿಂದಕ್ಕೆ ಹೋಗುತ್ತೆ. ಇಲ್ಲಿ ಏನು ಅಡಿತೆ ನೋಡಿ ಗೈಸ್, ಇದು ಏನಾರು ಇಲ್ಲಿಗೆ ಇದು ಲಕ್ ತೆಗೆದ್ರೆ ಇದು ಫುಲ್ ಗಿಲ್ಲಿಗೆ ಬರುತ್ತೆ. ಗಾಡಿ ಮಾತ್ರ ಸೇಮ್ ಕಾರ್ ಲೆವೆಲ್ಗೆ 100 ಹೋಗುತ್ತೆ, 100 ಹೋಗುತ್ತವಣ ಪಕ್ಕ 100 ಹೋಗತ್ತೆ. ನಾವು ನೋಡೇನಿ ಎಷ್ಟೋ ಗಾಡಿದು. ಅದು ಸೀಲ್ ಏನಾರು ಓಪನ್ ಮಾಡಿದ್ರೆ ಗಾಡಿ ಕಂಟ್ರೋಲ್ ಇರಲ್ಲ ಗೈಸ್. ಯಾರು ಓಪನ್ ಮಾಡಲ್ಲ, ಯಾಕಂದ್ರೆ ಮೈಲೇಜು ನೀರು ಕುಡ್ದಂಗೆ ಕುಡುತ್ತೆ ಗುಡ್ಡು ಗುಡ್ಡು ಅಂತ. ಯಾರು ಓಪನ್ ಮಾಡಲ್ಲ ರೈತರು, ತಿಂಡಿರೋರು ಅಷ್ಟೇ ಓಪನ್ ಮಾಡೋದು. ಹೋಪ್ಫುಲಿ ಗೈಸ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ಬೋದು. ನನಗಂದ್ರೆ ಫುಲ್ ಖುಷಿ ಆಗ್ತಿದೆ. ಫುಲ್ John Deere ಎಲ್ಲ ಇವತ್ತೆಲ್ಲ ಫುಲ್ ರೈಡಿಂಗ್ ಮಾಡಿಬಿಟ್ಟಿದ್ದೀವಿ, ಎಲ್ಲರ ಕೈಲಾಗ ಹೊಡ್ಸಿದ್ದೀನಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿರ್ಬೋದು. ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ, ಲೈಕ್ ಕೊಡೋದು ಮರಿಬೇಡಿ. ಹಾಗೆ ಮುಂದಿನ ವಿಡಿಯೋದ ಸಿಗೋಣ. ಮುಂದಿನ ಯಾವ ಟ್ಯಾಕ್ರಿ ಮಾಡೋಣ ಅಂತ ಕಮೆಂಟ್ ಹಾಕಿ. ಆಮೇಲೆ ಟ್ಯಾಕ್ರಿದೆ ಅಂದ್ರೆ ಮೈಲೇಜ್ ಚೆಕ್ ಬೇಕಂದ್ರೆ ಕಮೆಂಟ್ ಹಾಕಿ. ಓಕೆ ಗೈಸ್, ಬಾಯ್ ಬಾಯ್. ಇವತ್ತಿನ ವಿಡಿಯೋ ಇಷ್ಟೇ. ಹಾಗೆ ನಮ್ಮ ಜಾಂಡೀರು ದಿಲ್ಕಿ ದಡ್ಕನು ಜಿಂಕೆ. Bye bye guys, bye bye bye, love you, love you, bye bye guys.